ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿ, ಬಾಗಲಕೋಟೆ, ವಿಜಯಪುರ ಮತ್ತು ಬೆಳಗಾವಿ ಜಿಲ್ಲೆ. ಮಾನ್ಯರೇ, ವಿಷಯ ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸಲು ನಡೆದಿರುವ ತಮ್ಮ ಈ ಹೋರಾಟಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಪೂರ್ಣ ಬೆಂಬಲ ನೀಡುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯದನ್ವಯ ಉತ್ತರ ಕರ್ನಾಟಕದ ಜೀವನಾಡಿಯಾಗಿರುವ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪೂರ್ಣಗೊಳ್ಳದೆ ಈ ಭಾಗದ ರೈತರು ಸರ್ವಾಂಗೀಣ ಅಭಿವೃದ್ಧಿಗೆ ಬಾಧಿತವಾಗಿದೆ. ಇದಕ್ಕಾಗಿ ಬಾಗಲಕೋಟೆ ಜಿಲ್ಲಾ ಆಡಳಿತ ಭವನದ ಎದುರು ನಡೆಯುತ್ತಿರುವ ಈ ಹೋರಾಟಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದು, ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳ್ಳುವವರೆಗೂ ತಮ್ಮ ಈ ಹೋರಾಟಕ್ಕೆ ನಾವು ನಮ್ಮ ನೈತಿಕ ಬೆಂಬಲ ಸದಾ ನೀಡುತ್ತೇವೆ ಎಂದು ಈ ಮೂಲಕ ಘೋಷಿಸುತ್ತಿದ್ದೇವೆ. ಜೈ ಕನ್ನಡ ಭುವನೇಶ್ವರಿ.
ಅಧ್ಯಕ್ಷರು ನಮ್ಮ ಪ್ರಕಾಶ್ ಅಂತರ್ಗೊಂಡವರು ಕೂಡ ಹೋರಾಟಕ್ಕೆ ಅವ್ರ ಪರಿಷತ್ತಿಂದ ಬೆಂಬಲ ಸೂಚ್ಯಾರ, ಅವ್ರ ಬೆಂಬಲ ಪತ್ರನೂ ತಂದಾರ. ಅದಕ್ಕೆ ನಮ್ಮ ಅಧ್ಯಕ್ಷರು ಎಲ್ಲಿದ್ದಲ್ಲಿ ಬಂದ ಅವ್ರು.
ಉಪವಾಸ ಸತ್ಯಾಗ್ರಹ ಬಹಳಷ್ಟು ವಿಶಿಷ್ಟವಾದಂಥದ್ದು. ಬಹಳಷ್ಟು ಬಾಗಲಕೋಟ್, ವಿಜಯಪುರ, ಬೆಳಗಾವಿ ಜಿಲ್ಲೆಯ ಬಹಳಷ್ಟು ಜನ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ನಿರಾಶ್ರಿತರಾಗಿ ಬದುಕು ಕಟ್ಟಿಕೊಳ್ಳಲಿಕ್ಕೆ ಸುಮಾರು ಮೂರು ದಶಕಗಳಿಂದ ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಂತ ಪ್ರಯತ್ನವನ್ನ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಮಂತ್ ವಾಸಣ್ಣ ದೇಸಾಯಿ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದ. ಇಡೀ ದೇಶದಲ್ಲಿ ಕೃಷ್ಣಾ ಯೋಜನೆಯ ಬಾಧಸ್ಥರಾದಂತ ಸಂತ್ರಸ್ತರ ಗೋಳನ್ನ ವಿಧಾನಸೌಧವರೆಗೆ ಮುಟ್ಟಿಸಿದಂತವರು ಶ್ರೀಮಂತ್ ವಾಸಣ್ಣ ದೇಸಾಯಿ ಅವರು. ಸನ್ಮಾನ್ಯ ಶ್ರೀ ಜೆ ಪಟೇಲರು ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಕೆ ಎನ್ ನಾಗೇಗೌಡರು ನೀರಾವರಿ ಮಂತ್ರಿಗಳಾಗಿದ್ದರು. ಅಲ್ಲಿಂದ ಇಲ್ಲಿಯವರೆಗೆ ಸತತವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಂತ್ರಸ್ತರ ಹೋರಾಟ ನಡ್ಕೋ ನಡ್ಕೋತಾ ಬಂದಿದೆ. ಆದ್ರೆ ನಮ್ಮ ಕೃಷ್ಣೆಯ ಕೂಗನ್ನ ಕೇಳುವವರು ನಮ್ಮವರಿಲ್ಲ. ಮುಂದುವರೆದ ಭಾಗವಾಗಿ ಶ್ರೀಮಂತ ಅದೃಶ್ಯಪ್ಪ ದೇಸಾಯಿ ಅವರ ಅಧ್ಯಕ್ಷತೆಯೊಳಗ, ಅಜಯ್ ಕುಮಾರ್ ಸರ್ನಾಯ್ಕ ಅವರ ಗೌರವಾಧ್ಯಕ್ಷತೆಯಲ್ಲಿ ಎಲ್ಲ ಎಲ್ಲರನ್ನು ಒಗ್ಗೂಡಿಸಿಕೊಂಡು ನಮ್ಮ ಭಾಗದ ಜನಕ್ಕೆ ಒಂದು ಸೂರು ಸಿಗಬೇಕು, ಅವರ ಬೆಳೆಗಳಿಗೆ ಮತ್ತು ಭೂಮಿಗೆ ನಿಜವಾದಂತ ಒಂದು ಆರ್ಥಿಕ ಸಹಾಯ ಸಿಗಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೆ ಒಳ್ಳೆಯ ಯೋಜನೆಗಳು ಬರಬೇಕು ಅಂತ ಹಿತದೃಷ್ಟಿಯಿಂದ ಸುಮಾರು ಎರಡು ಮೂರು ವರ್ಷಗಳಿಂದ ಶ್ರೀಮಂತ್ ಮುತ್ತು ದೇಸಾಯಿ ಸರ್ ಅವರು ಬಹಳಷ್ಟು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಅದಕ್ಕೆ ನಮ್ಮ ಪ್ರಕಾಶ್ ಹತ್ರಗೌಡನವರು, ನಮ್ಮ ಪಾಟೀಲ್ ವಕೀಲರು, ಬಹಳಷ್ಟು ಜನ, ಅದರ ಜೊತೆಯಾಗಿ ನಮ್ಮ ನಮ್ಮೆಲ್ಲರ ಹೆಮ್ಮೆಯ ಮಾತೃ ಸಂಸ್ಥೆಯಾದ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ಆಡಳಿತ ಮಂಡಳಿಯ ಸದಸ್ಯರು ಬಹಳಷ್ಟು ವಿಶೇಷವಾಗಿ ಬೆಂಬಲವನ್ನ ಕೊಡುವ ಮೂಲಕ ಕೃಷ್ಣೆಯ ಕೂಗನ್ನ ಚಳಿಗಾಲ ಅಧಿವೇಶನದಲ್ಲಿ ಸನ್ಮಾನ್ಯ ನಮ್ಮನ್ನಾಳುವ ಮುಖ್ಯಮಂತ್ರಿಗೆ ತೋರಿಸಬೇಕನ್ನುವಂತ ನಿಟ್ಟಿನೊಳಗ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ? ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾಮಾಣಿಕವಾಗಿ ನಿಮ್ ಜೊತೆ ಇರ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ಕಾವೇರಿ ಕೂಗು ಬಂದಾಗ ಟಾಂಗಾ ಒಡೆಯನು ಬಂದವ್ರಿಗೆ ಬೆಂಬಲ ಮಾಡ್ತಾನ, ಆದ್ರೆ ನಮ್ಮ ಕೃಷ್ಣೆಯ ಕೂಗು ಬಂದ ನಾವ್ಯಾಕೆ ಮಾಡಬಾರ್ದು? ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಮುತ್ತು ದೇಸಾಯಿ ಸರ್ ಅವರ, ಅಜಯ್ ಕುಮಾರ್ ಸರ್ನಾಯಕ್ ಸರ್ ಅವರ, ಅಂತರ್ಗೌಡ ಸರ್ ಅವರ ಕೈ ಬಲಪಡಿಸುವ ಮೂಲಕ ಶಕ್ತಿ ತುಂಬ ಕೆಲಸ ನಾವು ನೀವು ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸುಮಾರು ನೂರ ಹತ್ತು ವರ್ಷಗಳ ಇತಿಹಾಸದಲ್ಲಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳಷ್ಟು ವಿಧಾಯಕವಾದ ನೆಲ ಜಲ ಸಮಸ್ಯೆ ಬಂದಾಗ ಅವರಿಗೆ ಪ್ರೋತ್ಸಾಹಿಸು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಮ್ಮ ಎಲ್ಲ ಪದಾಧಿಕಾರಿಗಳ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ನಾವು ಬಂದು ತಮ್ಮ ಜೊತೆ ಇದೀವಿ. ನಿಮ್ಮ ಯಾವುದೇ ಕರೆ ಬಂದು ನಾವು ಆಡಳಿತಾತ್ಮಕವಾಗಿ ಹಾಗೂ ಭಾಷಾ ಬಾರು ಪ್ರಾಂತ್ಯಗಳ ಸಂದರ್ಭ ಬಂದಾಗ ಮತ್ತು ಬೆಂಬಲವನ್ನು ನಾವು ಕೊಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ನಾವು ಬಹಳ ಪ್ರತಿಫಲವಾಗಿ ಆ ದನಿಯರ ಜೊತೆ ನಾವು ಸಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಏಳ್ನೂರ ಎಂಬತ್ತು ಜನ ನಾವು ಪದಾಧಿಕಾರಿಗಳು, ಹದಿನೈದು ಹೋಬಳಿ ಘಟಕದ ಅಧ್ಯಕ್ಷರು, ಒಂಬತ್ತು ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ ಒಂದು ಜಿಲ್ಲಾ ಕಮಿಟಿ, ಎಲ್ಲರೂ ಕೂಡ ಏಳ್ನೂರ ಎಂಬತ್ತು ಜನ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ಖಂಡಿತವಾಗಿ ಏನೋ ಕೆಲಸಗಳಿದ್ರ ನಮ್ಗೆ ಹೇಳಿ, ನಾವು ನಿಮ್ಮ ಕೆಲಸ ಮಾಡ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ಹೆಮ್ಮೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಶಿವಾನಂದ ಚಿಲ್ಲಿಕೇರಿ ಸರ್ ಅವರಿಗೆ ಧನ್ಯವಾದಗಳು. ವಿಶೇಷವಾಗಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಅಭಿವೃದ್ಧಿ ಅಧ್ಯಯನದೊಳಗ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪುನರ್ವಸತಿ ಕೇಂದ್ರಗಳ ಕುರಿತು ಸಂಶೋಧನೆಯನ್ನು ಕೈಗೊಂಡು ಪಿಎಚ್ಡಿಯನ್ನು ಪಡೆದಿರ್ತಕ್ಕಂಥ ನಮ್ಮ ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷರಾಗಿರ್ತಕ್ಕಂಥ doctor C M Joshi sir ಅವರು ಈ ಹೋರಾಟ ಕುರಿತು ಅವರು ಒಂದೆರಡು ಮಾತನ್ನು ಹೇಳ್ಬೇಕಂತ ಅವರಲ್ಲಿ ವಿನಂತಿ.
ಅಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಸಂತ್ರಸ್ತರಿಗೆ ಒಳ್ಳೇದಾಗಿದೆ, ಪಾಸಿಟಿವ್ ಆಗಿ ನೋಡ್ಕೋಬೇಕು, ಪಾಸಿಟಿವ್ ಆಗಿ ಬರಿಬೇಕು ಅನ್ನುವಂತಹ ನನಗೆ ಒತ್ತಡಗಳಿದ್ದು. ಆದ್ರೆ ನಾನು ಒಂದು ಹತ್ತು ಹಳ್ಳಿ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಬಾಧಿತವಾಗಿರುವಂತಹ ಒಂದು ಹತ್ತು ಹಳ್ಳಿಯನ್ನು ತಗೊಂಡು ನನ್ನ ಟಾಪಿಕ್ ಏನಾಗಿತ್ತು ಅಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಪುನರ್ವಸತಿ ಪ್ರಕ್ರಿಯೆ ಮರುವೀಕ್ಷಣೆ. ಅಂದ್ರೆ ಏನು ಸರ್ಕಾರ ಪುನರ್ವಸತಿಯನ್ನು ಮಾಡಿಕೊಟ್ಟದೆ, ಆ ಪುನರ್ವಸತಿಯಲ್ಲಿರ್ತಕ್ಕಂತಹ ಸಂತ್ರಸ್ತರು ಯಾವ ರೀತಿಯಾಗಿದ್ದಾರೆ, ಬದುಕನ್ನು ಸರಿಯಾಗಿ ಕಟ್ಕೊಂಡಿದ್ದಾರೋ ಅಥವಾ ಅವರ ಬದುಕು ಬೀದಿ ಪಾಲಾಗಿದೆಯೋ ಅನ್ನೋದನ್ನ ವಾಸ್ತವವನ್ನ ಬರೀಬೇಕಾಗಿತ್ತು ನನ್ನ ಪಿ ಎಚ್ ಡಿ ಪ್ರಬಂಧದಲ್ಲಿ. ಆದ್ರೆ ನನಗೆ ಒತ್ತಡ ಇತ್ತು, ಸರ್ಕಾರದ ಯೋಜನೆ ಇದಾಗಿರೋದ್ರಿಂದ, ಸರ್ಕಾರ ಸಾಕಷ್ಟು ದುಡ್ಡನ್ನ ಇದಕ್ಕೆ ಕೊಟ್ಟಿರೋದ್ರಿಂದ ಎಲ್ಲರಿಗೂ ಒಂದು ಪಾಸಿಟಿವ್ ಆದಂತಹ ಫಲಿತಾಂಶ ಸಿಕ್ಕಿದೆ ಅನ್ನುವಂತಹ ವಿಷಯದಲ್ಲಿ ಈ ಪಿ ಎಚ್ ಡಿ ಮುಗಿಸ್ಬೇಕು ಅಂದ್ರು. ಆದ್ರೆ ನಾನು ಆ ತರ ಮಾಡ್ಲಿಲ್ಲ. ನಾನು ತೆಗೆದುಕೊಂಡ ಆ ಗ್ರಾಮಗಳ ವಾಸ್ತವ ಸ್ಥಿತಿಯನ್ನು ನೋಡ್ಲಾಗಿ ಎಷ್ಟು ನೂರಾರು ಎಕರೆ ಜಮೀನ್ದಾರರು ಇವತ್ತ ಕೂಲಿಕಾರಾಗಿ ಕೆಲಸ ಮಾಡ್ಲಿಕ್ಕತ್ತಾರೆ ಅನ್ನುವಂತಹದ್ದು ನನ್ನ ಪಿ ಎಚ್ ಡಿ ಪ್ರಬಂಧದಲ್ಲಿ ಗೊತ್ತಾಗುತ್ತೆ. ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ದಲ್ಲಿ ಇವತ್ತು ಕೆಲಸ ಮಾಡ್ಲಿಕ್ಕತ್ತಾರೆ ಅನ್ನೋದನ್ನ ನನ್ಗೆ ಗೊತ್ತಾಯ್ತು. ಆಲ್ಮಟ್ಟಿ ಡ್ಯಾಮ್ ಸೈಟ್ ನಲ್ಲಿ ಈ ಉದ್ಯಾನವನದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಕೆಲಸ ಮಾಡ್ಲಿಕ್ಕತ್ತಾರೆ, ಅವರು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತವಾದಂತಹ ಕುಟುಂಬಗಳು ಅಂತ ಹೇಳಿ. ಅಂದ್ರೆ ಈ ಯೋಜನೆಯಿಂದ ಎಷ್ಟೊಂದು ಜನರಿಗೆ ತೊಂದರೆಯಾಗಿದೆ ಅನ್ನೋದು ಸರ್ಕಾರದ ಗಮನಕ್ಕೆ ಇದ್ರೂ ಕೂಡ ಯಾಕೆ ಬಾಧಿತರ ಪರವಾಗಿ ಸರ್ಕಾರ ನಿಲ್ತಾ ಇಲ್ಲ? ಅದು ದೊಡ್ಡ ಸಮಸ್ಯೆ ಆಗಿದೆ.